ವೆಂಕಟ್ಟಾಗಿದ್ದವರನ್ನ ಹುಚ್ಚ ವೆಂಕಟ್ ಮಾಡಿದ್ಯಾರು?
ಚೆನ್ನಾಗಿರ್ಬೇಕು, ಇಲ್ಲಾಂದರೆ ಮಿಸ್ಯೂಸ್ ಮಾಡ್ಕೊಂಡ್ಬಿಡ್ತಾರೆ. ಬಿಡಿ, ಅದೆಲ್ಲ ಬಿಟ್ಬಿಡಿ.
ಹೇಳ್ತಾ ಇದ್ರಿ.
ಈಗ ಇವಾಗ ಹೊಸ ಜೀವನ ಶುರು ಮಾಡಿದ್ದೀನಿ.
ಓಕೆ, ಬಿಗ್ ಬಾಸ್ ನಿಮ್ಮ ಕಾರ್ಯಕ್ರಮಕ್ಕೆ ವರನ ಶಾಪ, ರೋಷವಾಗಿ ಕೂಗಾಡಿ ಕಿರಿಚಾಡಿ, ಇದು ತಪ್ಪಾಯಿತು ಅಂತ ಪಶ್ಚಾತ್ತಾಪ ಇದೆಯಾ ಇವತ್ತು?
ಅದು ತಪ್ಪು. ಫಸ್ಟ್ ಸಿನಿಮಾ ನಾನು ಉಸಿರು, ಸಿನಿಮಾ ಬಿಟ್ಟು ನಾನು ಬೇರೆ ಇನ್ನೇನು ಮಾಡೋಲ್ಲ. ಚೆನ್ನಾಗಿದ್ದೀನಿ, ಬಂದಿದ್ದ ಅವಕಾಶಗಳನ್ನ ಕರೆಕ್ಟಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ತಾಯಿ ತಂದೆ ಇಲ್ಲ, ಇಲ್ಲ.
ಇಬ್ರು ಇಲ್ಲ. ವೀಕ್ಷಕರೇ ನಮಸ್ಕಾರ, ಹರೇ ಕೃಷ್ಣ. ನಿಮ್ಮೆಲ್ಲರಿಗೂ ಕೂಡ ಇಂದಿನ ವಿಶೇಷವಾದ ಈ ವಿಡಿಯೋಗೆ ಸ್ವಾಗತ. ಇವತ್ತು ನಮ್ಮ ಜೊತೆ ಬಹಳ ವಿಶೇಷವಾದ ಒಂದು ವ್ಯಕ್ತಿತ್ವ ಇದೆ. ಒಬ್ಬರು ವಿಶೇಷವಾದ ವ್ಯಕ್ತಿ ನಮ್ಮ ಜೊತೆ ಇದ್ದಾರೆ. ಇವರನ್ನು ಸಾಮಾನ್ಯವಾಗಿ ಜನ ಹುಚ್ಚ ವೆಂಕಟ್ ಅಂತ ಕರೀತಾರೆ. ಸೊ ನಾನು ಪ್ರೀತಿಯಿಂದ ವೆಂಕಟ್ ಸರ್ ಅಂತ ಕರಿತೀನಿ. ಅವರು ವೆಂಕಟ್ ಅನ್ನೋ ಆ ಹೆಸರಿನಿಂದ ಹುಚ್ಚ ವೆಂಕಟ್ ಆಗಿದ ಆ ದಾರಿಯನ್ನು ನಾವು ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಹುಚ್ಚ ವೆಂಕಟ್ ಅವರ ಹೆಸರು ಬಿಗ್ ಬಾಸ್ ಕಾರ್ಯಕ್ರಮದಿಂದ ನಮ್ಮೆಲ್ಲರಿಗೂ ಬಹಳ ಚಿರಪರಿಚಿತ. ಆದರೆ ಅದಾದ ನಂತರ ಎಲ್ಲಿ ಹೋದರು, ಏನಾಯಿತು, ಭಾಳ ವಿಷಯಗಳನ್ನು ನಾವೆಲ್ಲರೂ ಕೇಳ್ಪಟ್ಟು. ಬಟ್ ಇವಾಗ ಅವರ ಆರೋಗ್ಯ ವ್ಯವಸ್ಥೆ ಹೇಗಿದೆ, ಆರೋಗ್ಯ ಸ್ಥಿತಿ ಹೇಗಿದೆ, ಅವರು ಹೇಗಿದ್ದಾರೆ, ಏನು ಮಾಡಿಕೊಂಡಿದ್ದಾರೆ, ಅವರ ಮನಸ್ಥಿತಿ ಈಗ ಹೇಗಿದೆ, ನಿಮಗಿರುವ ಅನೇಕ ಪ್ರಶ್ನೆಗಳು ನನ್ನಲ್ಲೂ ಇದ್ದಾವೆ, ಅದನ್ನು ನಾನು ಕೇಳ್ತೀನಿ. ಇವತ್ತು ನನ್ನ ಜೊತೆ ಇದ್ದಾರೆ ಶ್ರೀಯುತ ಹುಚ್ಚ ವೆಂಕಟ್ ಸರ್. ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ನಮಸ್ಕಾರ.
ಹೇಗಿದ್ದೀರಿ ವೆಂಕಟ್ ಸರ್?
ಚೆನ್ನಾಗಿದ್ದೀನಿ. ಆ್ಯಂಡ್ ಚೆನ್ನಾಗಿರಬೇಕು, ಇಲ್ಲಾಂದರೆ ಮಿಸ್ಯೂಸ್ ಮಾಡ್ಕೊಂಬಿಡ್ತಾರೆ.
ಹೌದಾ?
ಹೌದು, ಚೆನ್ನಾಗಿರ್ಬೇಕಾಗುತ್ತೆ, ನಾವು ಚೆನ್ನಾಗಿರ್ಬೇಕಾಗುತ್ತೆ.
ಚೆನ್ನಾಗಿರೋದು ಅಂದರೆ ಯಾವ ಥರ?
ಚೆನ್ನಾಗಿದ್ದೀನಿ, ಬಂದಿದ್ದ ಅವಕಾಶಗಳನ್ನ ಕರೆಕ್ಟಾಗಿ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಆ್ಯಂಡ್ ಜನ ನಂಗೆ ಅವಕಾಶ ಕೊಡ್ತಾವ್ರೆ. ಶಾರ್ಟ್ ಮೂವೀಸು ಇವಾಗ ನೀನು ಕರೆದ್ಬಿಟ್ಟು ಇವಾಗ ನನಗೆ ಇಂಟರ್ವ್ಯೂ ಮಾಡ್ತೀಯ, ಆ್ಯಂಡ್ ಇದು ನನಗೆ ಹೆಲ್ಪ್ ಆಗುತ್ತೆ.
ಹಾಂ ಹಾಂ,
ಈ ಥರ ಬರ್ತಡೇ ವಿಶಸ್ ಬರುತ್ತೆ, ಶೋ ಯಾವುದಾದ್ರು ಫಂಕ್ಷನ್ಸು, ಮನೆ ಫಂಕ್ಷನ್ಸು ಇದೆಲ್ಲ ಬರುತ್ತೆ. ಅದು ಬಿಟ್ಟು ಯೂಟ್ಯೂಬಲ್ಲಿ ಯಾವಾಗ ಇರ್ತೀನಿ, ಸೋಷಿಯಲ್ ಮೀಡ್ಯಲ್ಲಿ ಯಾವಾಗ ಇರ್ತೀನಿ. ಗೆಸ್ಟ್ ಅಪಿಯರೆನ್ಸ್ ಅಂತ ಮಗ್ಗಿ ಪುಸ್ತಕ ಸಿನಿಮಾ ಮಾಡ್ತಾಯಿದ್ದೀನಿ, ಅದ್ರಲ್ಲಿ ಗೆಸ್ಟ್ ಅಪಿಯರೆನ್ಸು. ಆ್ಯಂಡ್ ಅದು ಬಿಟ್ಟು ಕುಂಚವಿಲ್ಲದ ಕಲಾವಿದ ಅಂತ ಆಲ್ಬಮ್ ಸಾಂಗು ಅದೊಂದು ಮಾಡಬೇಕು, ಅದೊಂದಿದೆ, ನಡೀತಾ ಇದೆ.
ನಡೀತಾ ಇದೆ.
ಹೌದು.
ಯಾರ್ಯಾರಿದ್ದೀರಿ ನೀವೇನು ಅಂದರೆ ಈ ಅವಕಾಶಗಳು ಬರ್ತಾ ಇದ್ದಾವಲ್ಲ, ಇದನ್ನೇ ಮಾಡ್ತಾ ಇದ್ರೆ ಬೇರೆ ಏನಾದರೂ ಕೆಲಸ ಮಾಡ್ತಾ ಇದ್ದೀರಿ?
ನಾನು ಬೇರೆ ಏನು ಕೆಲಸ ಇಲ್ಲ, ಸಿನಿಮಾ ನಾನು ಉಸಿರು, ಸಿನಿಮಾ ಬಿಟ್ಟು ನಾನು ಬೇರೆ ಇನ್ನೇನು ಮಾಡೋಲ್ಲ.
ಕಲಾವಿದರಾಗಿ ಬೇರೆ ಕಡೆ ಹೋಗಿ ಕೆಲಸ ಮಾಡೋದು ಬಹಳ ಕಷ್ಟ.
ಈ ಬೇರೆ ಕಡೆ ಅವಕಾಶಗಳು ಸಿಗುತ್ತೆ ನನಗೆ, ಗೆಸ್ಟ್ ಅಪಿಯರೆನ್ಸ್ ಅದು ಸಿಗುತ್ತೆ. ಇವಾಗ ಮೊನ್ನೆ ಲಾಸ್ಟು ಕುಂಚವಿಲ್ಲದ ಕಲಾವಿದ, ಮಗ್ಗಿ ಪುಸ್ತಕ, ಈ ಥರ ಸಿನಿಮಾ ಎಷ್ಟು ಗೆಸ್ಟ್ ಅಪಿಯರೆನ್ಸ್ ಮಾಡಿದೆ.
ಹ್ಞೂ ಹ್ಞೂ
ಯಾಣ ಅಂತ ಜೈ ಜಗದೀಶ್ ಅವ್ರದ್ದು ಮಾಡಿದೆ, ಮಾಯಾ ಬಜಾರ್ ಮಾಡಿದೆ, ಅದಾದಮೇಲೆ ಪರವಶನಾದನು ಮಾಡಿದೆ, ಫಸ್ಟ್ ಲವ್ ಮಾಡಿದೆ ಗೆಸ್ಟ್ ಅಪಿಯರೆನ್ಸು.
ಹ್ಞೂ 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 ಹ್ಞೂ
ಆ ಥರ ಗೆಸ್ಟ್ ಅಪಿಯರೆನ್ಸು ಇನ್ನೂ ಸಿಗ್ತದೆ. ಅಳಿಲುಗಳ ಅಳಲು ಅದು ಮಾಡಿದೆ ಗೆಸ್ಟ್ ಅಪಿಯರೆನ್ಸ್, ನಾನೇ ಹಾಡಾಡಿ ನಾನೇ ಆ್ಯಕ್ಟ್ ಮಾಡಿದೆ ತುಮಕೂರವ್ರದ್ದು.
ಹ್ಮ್ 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 ಹ್ಮ್
ಆ್ಯಂಡ್ ಅವಕಾಶಗಳು ಸಿಗುತ್ತೆ. ಆ್ಯಂಡ್ ಇದು ಯೂಟ್ಯೂಬ್ ಎಲ್ಲ ನೋಡೋಲ್ವಲ್ಲ, ಯೂಟ್ಯೂಬ್ ಎಲ್ಲ ನೋಡಲ್ಲ, ಎಲ್ಲ ನೋಡಲ್ಲ.
ಹ್ಮ್ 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 ಹ್ಮ್
ಕೆಲವರು ಅವ್ರಿಗೆ ಗೊತ್ತಾಗುತ್ತೆ ನಾನು ಅದರಲ್ಲಿ ದಿನ ಚಾಲನೆಯಲ್ಲಿದ್ದೀನಿ ಅಂತ.
ನೀವು ಚಾನಲಲ್ಲಿ ಇದ್ದೀರಿ.
ಚಾನೆಲ್ಗಳು ನೋಡೋರು, ಮನೆಗಿರೋರು, ವಯಸ್ಸಾದವರು ಕೆಲವರು, ಲೇಡೀಸ್ಗಳು ಕೆಲವರು, ಯಾರು ಯೂಟ್ಯೂಬ್ ನೋಡೋರು ಅವ್ರು ನೋಡ್ತಾರೆ.
ಹ್ಮ್ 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 ಹ್ಮ್
ಆ್ಯಂಡ್ ಹಂಗೆ ಎರಡು ಕಡೆನೂ ನಡೀತಾ ಇದೆ.
ಆಯಿತು, ಈಗ ನನ್ನ ಕೆಲವು ಪ್ರಶ್ನೆಗಳಿದ್ದಾವೆ, ನಾನು ಕೇಳಲಾ?
ಹ್ಞೂ, ಕೇಳು.
ಈಗ ನೀವು ಮನೇಲಿ ಯಾರ್ಯಾರಿದ್ದೀರಿ?
ಮನೇಲಿ ನಾನು, ನಮ್ಮ ಭಾವ, ನಮ್ಮ ಅಕ್ಕ ಸುನೀತಾ ಅಂತ, ನಮ್ಮ ಭಾವ ರಾಜ್ ಸುರೇಂದ್ರ ರಾಜು, ಆಮೇಲೆ ಅವ್ರ ಅಮ್ಮ ಪೂಲಮ್ಮ ಅಂತ, ನಮ್ಮ ಅಕ್ಕ ಇನ್ನೊಂದು ಅಕ್ಕ ಮಮತಾ, ಸುನೀತಾ ಅವ್ರ ಮಗಳು ಸೌಂದರ್ಯ, ಅವರು ಅಷ್ಟಿದೆ.
ಹ್ಮ್ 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 ಓ, ನೀವು ದೊಡ್ಡ ಕುಟುಂಬ.
ಹ್ಞೂ, ಅಷ್ಟಿದೆ.
ಹಂಗಾರೆ ಮನೇಲಿ ತುಂಬ ಜನ ಇದ್ದೀರಿ.
ಹ್ಞೂ.
ಓಕೆ, ಈಗ ನಿಮ್ಮ ಜೊತೆ ತಾಯಿ ತಂದೆ ಅವರು ಇಬ್ಬರೂ ಇಲ್ಲ?
ತಾಯಿ ತಂದೆ ಇಲ್ಲ, ಇಲ್ಲ.
ನೀವು ತುಂಬ ಇಂಟರ್ವ್ಯೂಗಳಲ್ಲಿ, ಸಂದರ್ಶನಗಳಲ್ಲಿ ಹೇಳ್ತಾ ಇದ್ದೀರಿ, ನಮ್ಮ ತಾಯಿ ಅಥವಾ ತಂದೆ ತುಂಬ ಒಳ್ಳೇದು ಹೇಳಿ, ಒಳ್ಳೇದು ಹೇಳಿ, ಒಳ್ಳೇದು ಮಾಡು, ಒಳ್ಳೇದು ಮಾತಾಡು, ಹಿಂಗೆ ಒಳ್ಳೇದಿತ್ತೇನೆ ಬೆಳೆಸ್ಬಿಟ್ರು.
ಅಲ್ವಾ?
ನಾನು ಆ ಒಳ್ಳೇದು ಹೇಳಿದ್ಕೆ ಇಲ್ಲಿ ಕೆಟ್ಟವನಾಗ್ತಾ ಇದ್ದೀನಾ? ಏನಾಯಿತು ನಿಮಗೆ? ಒಳ್ಳೆತನವೇ ನಿಮಗೆ ಶಾಪ ಆಯಿತು. ಹೆಣ್ಮಕ್ಳು ಅಶ್ಲೀಲ ಬಟ್ಟೆ ಹಾಕಬಾರ್ದು, ಹೆಣ್ಣು ಮಕ್ಕಳು
ಕೆಟ್ಟವನಾಗಿಲ್ಲ, ಇಲ್ಲ ಕೆಟ್ಟವನಾಗಿಲ್ಲ. 100%ಅಲ್ಲಿ 99% ಜನ ಅರ್ಥ ಮಾಡ್ಕೊಂಡವ್ರೆ ನಾನು ಮಾತಾಡಿರೋದು ಕರೆಕ್ಟು, ಹೋಗಿದ್ದ ರೀತಿ ತಪ್ಪು, ಮಾತಾಡಿದ ರೀತಿ ತಪ್ಪು, ಅದೇ ಅರ್ಥ ನೋಡಿದ್ರೆ ಅದು ತಪ್ಪಲ್ಲ ಅಂತ ಅರ್ಥ ಮಾಡ್ಕೊಂಡವ್ರೆ.
ಅಂದರೆ ನೀವು ತುಂಬ ರೋಷವಾಗಿ ಕೂಗಾಡಿ ಕಿರಿಚಾಡಿ ಇದು ತಪ್ಪಾಯಿತು ಅಂತ ನಿಮಗೆ ಅನಿಸುತ್ತೆ?
ಅದು ತಪ್ಪು, ಅದು ತಪ್ಪು,
ಪಶ್ಚಾತ್ತಾಪ ಇದೆಯಾ ಇವತ್ತು?
ಪಶ್ಚಾತ್ತಾಪ ಇದೆ.
ಥೋ, ನಾನು ಹಂಗೆ ಮಾಡಬಾರ್ದಿತ್ತು.
ಹ್ಞೂ, ನಾನು ತುಂಬ ವೈಲೆಂಟ್ ಆಗ್ಬಿಟ್ಟೆ, ಅದು ತಪ್ಪಾಗಿದ್ದು. ನಾನು ಪ್ರೀತಿ ಕಣ್ಣೀರಿಂದನೇ ಕರಗಿಸ್ಬಿಟ್ಟು ಬದಲಾಯಿಸ್ಬೇಕಿತ್ತು ಅಲ್ವಾ?
ಹ್ಞೂ ಹ್ಞೂ ನೀವು ಹೊಡಿಯೋಕೆ ಹೋಗ್ತಾ ಇದ್ರಿ, ನೀವು ಕೂಗಾಡ್ತಾ ಇದ್ರಿ,
ಬಿಟ್ಬಿಡಿ, ಅದೆಲ್ಲ ಬಿಟ್ಬಿಡಿ. ಈಗ ಇವಾಗ ಹೊಸ ಜೀವನ ಶುರು ಮಾಡಿದ್ದೀನಿ.
ಮಾಡಿಬಿಟ್ಟಿದ್ದೀರಿ. ಭಾಳ ಸಂತೋಷ. ನಿಮ್ಮ ಬದಲಾವಣೆಗೆ ಏನು ಮುಖ್ಯ ಬಹಳವಾದ ಕಾರಣ ಏನು?
ನಾನು ಆ್ಯಕ್ಚುಲಿ ಬದಲಾಗಿ ನಮ್ಮ ಅಪ್ಪ ತೀರ್ಕೊಂಡ್ಮೇಲೆ,
ಏನಾಗಿತ್ತು ತಂದೆಯವ್ರಿಗೆ?
ತಂದೆಯವ್ರಿಗೆ ಇದು ಡಯಾಬಿಟೀಸ್ ಆಗಿ ತೀರ್ಕೊಂಡ್ರು.
ಹ್ಞೂ
ಆ್ಯಂಡ್ ಓಕೆ, ಈಗ ಅವ್ರನ್ನೂ ಮಿಸ್ ಮಾಡ್ಕೊತೀನಿ. ಅದಾದಮೇಲೆ ನನ್ನ ನಾನೇ ರಿಯಲೈಸ್ ಮಾಡಿಕೊಂಡೆ, ನಾನು ಮಾಡಿದ ತಪ್ಪು, ತುಂಬ ಭಯ ಕೊಟ್ಬಿಟ್ಟೆ, ತುಂಬ ಕೋಪ ಕೊಟ್ಬಿಟ್ಟೆ ಜನರಿಗೆ, ಕೆಲವ್ರಿಗೆ, ಯಾರೋ 100ರಲ್ಲಿ 1% ಅವ್ರಿಗೆ, ಅವ್ರನ್ನೂ ಕರಗಿಸಿ ಅವ್ರ ಪ್ರೀತಿನೂ ಗೆದ್ದು, ನನ್ನ ಉದ್ದೇಶ ಏನು, ನೀಟಾಗಿರಬೇಕು, ಸಂಸ್ಕೃತಿ ಸಂಪ್ರದಾಯ ಮೇಂಟೈನ್ ಆಗಬೇಕು, ಕಲ್ಚರ್ ಮೇಂಟೈನ್ ಆಗಬೇಕು, ಅದನ್ನು ಉಳಿಸ್ಕೊಂಡು ಹೋಗ್ಬೇಕು ಜನ, ಅದಕ್ಕೋಸ್ಕರ ಮಾತಾಡ್ತಾಯಿದ್ದೀನಿ.
ಹ್ಞೂ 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 ನೀವು ನಿಮ್ಮ ತಾಯಿ ತಂದೆ ಏನು ಸಂಸ್ಕಾರ ಹೇಳ್ಕೊಟ್ಟಿದ್ರು ಅದೇ ಸಂಸ್ಕಾರವನ್ನು ಹೊರಗಡೆ ಹೇಳ್ತಾ ಇದ್ರಿ.
ಹ್ಞೂ
ಬಟ್ ತುಂಬ ರಫ್ ಆಗಿ ಟಫ್ ಆಗಿ ಹೇಳ್ತಿದ್ರಿಂದ ಜನಕ್ಕೆ ನೀವು ಕೆಟ್ಟವರಾಗಿ ಕಂಡ್ರಿ ಕೆಲವರಿಗೆ.
ಹೌದು ಹೌದು ಹೌದು. ಕೆಲವರು ಅರ್ಥ ಮಾಡಿಕೊಂಡ್ರು, ಅವನು ಹೇಳ್ತಾರದು ಕರೆಕ್ಟ್ ಅಲ್ವಾಪ್ಪ ಅಂದರು. ಕೆಲವರು ಏನು ನಮ್ಗೆ ಅವಾಜಾಗಿ ಕೇಳ್ತಾವನೆ, ಏನು ನಮ್ಗೆ ಬೈದು ಹೇಳ್ತಾವನೆ ಅನ್ನೋದು ಬಂತು ಅಲ್ವಾ.
ಹ್ಮ್ ಹ್ಮ್ ನಿಮಗೆ ಕಾಲಕ್ರಮೇಣ ಅರ್ಥ ಆಯಿತು ಈ ದಾರಿ ವರ್ಕೌಟ್ ಆಗಲ್ಲ.
ಅರ್ಥ ಆಯಿತು, ಅದು ವರ್ಕೌಟ್ ಆಗಲ್ಲ ಪ್ರಶ್ನೆ ಇಲ್ಲ, ವರ್ಕೌಟ್ ಆಯಿತು. ಅದಕ್ಕೆ ಹುಚ್ಚ ವೆಂಕಟ್ ಫೇಮಸ್ ಆಗಿದ್ದು, ಹುಚ್ಚ ವೆಂಕಟ್ ಮೆಸೇಜಸ್ ಫೇಮಸ್ ಆಗಿದ್ದು, Huchcha Venkat message oriented person ಆಗಿದ್ದು, ಫೇಮಸ್ ಆಗಿದ್ದು ಅದರಿಂದನೇ.
ನೀವು ಫೇಮಸ್.
ಆದರೆ ನಾನು ಬದಲಾಗಿದೆ ಅಂದರೆ ನೆಕ್ಸ್ಟ್ ಜನ ಯಾರು ತಪ್ಪು ಮಾಡ್ತಾರೋ ಅವ್ರನ್ನ ಪ್ರೀತಿಯಿಂದ ಕಣ್ಣೀರಿಂದ ಕರಗಿಸೋಣ, ಅವ್ರು ಕರಗಲಿ, ಕರಗ್ಬಿಟ್ಟು ಬದಲಾಗಲಿ, ಅದು ಶಾಶ್ವತವಾಗಿ ಉಳೀತದೆ. ಬೈದಿಂದ ಅಂದರೆ ಅದು ಒಂದಿನ ಇರುತ್ತೆ, ಎರಡು ದಿನ ಇರುತ್ತೆ, ಆಮೇಲೆ ಭಯ ಹೋಗ್ಬಿಡುತ್ತೆ ಅಲ್ವಾ.
ನಿಜ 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 ನಿಜ. ಅಂದರೆ ನಾವು ಬಲವಂತವಾಗಿ ಯಾರನ್ನು ಬದಲಾಯಿಸೋಕ್ಕಾಗಲ್ಲ.
ಹಾಂ
ಹೃದಯಪೂರ್ವಕವಾಗಿ ಮನ ಪರಿವರ್ತನೆ ಆಗೋದಿದೆಯಲ್ಲ, ಅದು ಒಂದೆರಡು ಒಳ್ಳೆ ಮಾತುಗಳಿಂದ.
ಹಾಂ ಹಾಂ ಹ್ಞೂ ಹ್ಞೂ
ಸೊ ಹಾಗಾಗಿ ನಿಮಗೆ ಅನ್ನಿಸ್ತು, ಓಕೆ ನಾನು ಸ್ವಲ್ಪ ಬದಲಾಗಬೇಕು, ನನ್ನಲ್ಲೇ ಪರಿವರ್ತನೆ ಮಾಡಿಕೊಳ್ಬೇಕು ಅಂತ ನೀವು ಬದಲಾದ್ರಿ.
ಹ್ಞೂ.
ಆ ತಂದೆ ಕಾಲವಾದ ನಂತರ, ತೀರೋದ ನಂತರ ನಿಮಗೆ ತಾಯಿ ತಂದೆಯ ಪ್ರೀತಿ ಸಿಕ್ತಾ ನಿಮ್ಮ ಮನೆಯವರಿಂದ ಅಥವಾ ಹೊರಗಡೆ ಜನ ನಿಮ್ಮನ್ನಷ್ಟು ಪ್ರೀತಿಯಿಂದ ಕಂಡ್ರ?
ಜನದಿಂದ ಯಾವಾಗೂ ಸಿಗುತ್ತೆ ಪ್ರೀತಿ.
ಹ್ಮ್ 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 ಹ್ಮ್
ನಮ್ಮ ತಂದೆ ತಾಯಿ ಸ್ಥಾನದಲ್ಲಿ ಇವಾಗ ಜನ ಅವರೇ.
ಹ್ಮ್ ಹ್ಮ್
ಜನ ಯಾವಾಗ ನಾನು ಮಾತಾಡ್ಸ್ತಾರೆ, ಸೆಲ್ಫಿ ತೊಗೊತಾರೆ. ಮೊದಲು ಸೆಲ್ಫಿ ತೊಗೊಳಕ್ಕೆ ಭಯ ಪಡ್ತಿದ್ರು.
ಹ್ಮ್
ಮೊದಲು ಸೆಲ್ಫಿ ತೊಗೊಳಕ್ಕೆ ಹೆಂಗೆ ಕೇಳೋದು ಅಂತ. ಯಾರು ಈಗ ಹಿಂಗಿಲ್ಲ, ಖುಷಿಯಿಂದ ಬರ್ತಾರೆ, ಕೇಳ್ತಾರೆ ಸೆಲ್ಫಿ ತೊಗೊಳ್ಳ ಅಂತ, ತಗೋಪ್ಪ ಅಂತೀನಿ.
ಹ್ಮ್ ಹ್ಮ್
ಎಷ್ಟು ಸೆಲ್ಫಿ ಆದರೂ ನಾನು ಕೊಡ್ತೀನಿ. ಆ್ಯಂಡ್ ಅದಕ್ಕೆ ಸುಸ್ತಾಯಿತು, ಸೆಲ್ಫಿ ಕೊಡೋಕ್ಕಾಗಲ್ಲ ಅಥವಾ ಅಂತ ಇರಿಟೇಷನ್ ಆಗುತ್ತೆ, ಅದು ಮಾಡಲ್ಲ. ಜನ ಯಾಕೆ ಸೆಲ್ಫಿ ತೊಗೊತಾರೆ?
ಹ್ಮ್
ಅವ್ರು ನನ್ನ ಪ್ರೀತಿಸ್ತಾರೆ, ಆ ಪ್ರೀತಿಗೆ ನಾನು ಹೆಂಗಿರ್ಬೇಕೋ ಹಂಗಿರ್ತೀನಿ. ಮೊದಲು ಏನು ಮಾಡ್ಬಿಡ್ತಿದ್ದೆ, ಜಾಸ್ತಿ ಸೆಲ್ಫಿಗಳು ತೊಗೊಂಡೋಗಿ ಬಂದರೆ ತಲೆ ಕೆಟ್ಟೋಗ್ಬಿಡೋದು, ಸಾಕು ಹೋಗಪ್ಪ ಅಂದ್ಬಿಡ್ತಿದ್ದೆ.
ಹ್ಮ್ ಹ್ಮ್
ಬಟ್ ಅವ್ರಿಗೆ ಎಷ್ಟೋ ಜನ ಬೇಜಾರಾಗೋರಲ್ವ, ಅವೆಲ್ಲ ತಿದ್ಕೊಂಡಿದ್ದೀನಿ.
ಹ್ಮ್ ಹ್ಮ್
ತಪ್ಪು ಮಾಡಿ ನಾನು ಮಾಡಿದ್ದೀನಿ, ಅದನ್ನು ತಿದ್ಕೊಂಡು ನಡೀತಾ ಇದ್ದೀನಿ.
ಹ್ಮ್
ಇವಾಗ ನೀವು 1000 ಸೆಲ್ಫಿ ಕೊಡು ಅಂದರು ಹಿಂಗೆ ನಿಂತಿರ್ತೀನಿ, ತಗೊಳ್ಳಿ.
ಹಿಂಗೆ ನಿಂತಿದೆ. <chuckles>
ಫಸ್ಟ್ ಲವ್ ಅಂತ ರಾಜೇಶ್ FM ಇದಾನಲ್ಲ, ಅವನೊಂದು ಸಿನಿಮಾ ಹೀರೋ ಆಗಿ ಮಾಡ್ದ.
ಹೌದು ಹೌದು ಹೌದು.
ಆ ಸಿನಿಮಾದಲ್ಲಿ ನಾನೇ ಇದು ಗೆಸ್ಟ್ ರೋಲು.
ಓಕೆ. ಗೆಸ್ಟ್ ರೋಲ್ ಆಗಿ. ಹ್ಮ್
ಅದ್ರ ಒಂದು ಹಾಡು ಬರುತ್ತೆ, ಆ ಹಾಡು ನಾನೇ ಆ್ಯಕ್ಟ್ ಮಾಡಿದ್ದು. ಅಲ್ಲಿ ಜನ ಬಂದು ಸೆಲ್ಫಿ ಬೇಕು ಅಂತ ಗುಲ್ಬರ್ಗ, ಯಾದಗಿರಿಯಿಂದ ಎಲ್ಲ ಬಂದ್ಬಿಟ್ರು. ಅದು ನಾವು ಶೂಟ್ ಮಾಡಿದ್ದು ಆಲ್ಮಟ್ಟಿ ಡ್ಯಾಮ್ ಹತ್ರ, ಬಾಗಲಕೋಟೆ, ಅಲ್ಲಿ ಎರಡು ಕಡೆ ಶೂಟ್ ಮಾಡಿದ್ದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನೋಡಿದ್ರೆ ಅವಾಗ ಸೆಲ್ಫಿ ಬೇಕು ಅಂತ ಬಂದರು.
ಹ್ಮ್
ಎಷ್ಟು ಸೆಲ್ಫಿ ತೊಗೊತೀಯೋ ತಗೋ ಅಂದರೆ ಅಷ್ಟು ಸೆಲ್ಫಿ ತೊಗೊತಾರೆ.
ಹ್ಮ್
ಆ ಫೋಟೋ ಮಾಡೋನು ನನ್ನ ಹತ್ರ ಬಂದು, ಸರ್ 50 ರೂಪಾಯಿ ಇಸ್ಕೊತಾ ಇದ್ದೀನಿ ಫೋಟೋ ಮಾಡೋಕ್ಕೆ, ಇನ್ನು ಸ್ವಲ್ಪ ಹೊತ್ತು ನೀವು ಫೋಟೋ ಕೊಟ್ಟರೆ ನನಗೂ ಊಟ ಸಿಗುತ್ತೆ ಅಂತ ಅಂದ್ಬಿಟ್ಟ.
ಹ್ಮ್ ಹ್ಮ್ ಓಹೋ ಹಾಂ
ನಾನು ಇನ್ನೂ ತಗೋಪ್ಪ ಫೋಟೋಗಳು, ಇನ್ನೂ ತಗೋ ಫೋಟೋಗಳು ಅಂತ ಬಿಟ್ಟೆ.
ಹಾಂ
ಆ ಥರ ಕೆಲವರು ಒಬ್ಬರು ಅದೇ ಪ್ರೊಫೆಷನ್ ಇರುತ್ತಲ್ಲ.
ನಿಜ ನಿಜ.
ಗೈಡ್ ಅಂತಾರಲ್ಲ.
ನಿಮ್ಮಿಂದ ಅವರಿಗೆ ಒಂಚೂರು ಅನ್ನ ಸಿಗುತ್ತೆ.
ಅನ್ನ ಕೊಡೋದು ತಂದೆ ತಾಯಿ ಆಶೀರ್ವಾದ.
ಹ್ಮ್ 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 ನಿಮ್ಗನ್ಸುತ್ತ ತಂದೆ ತಾಯಿ ಮನೆಯಲ್ಲಿ ಸಂಸ್ಕಾರ ಕಲಿಸೋದು ಬಹಳ ಮುಖ್ಯ ಮಕ್ಕಳಿಗೆ?
ತುಂಬ ಮುಖ್ಯ. ಸ್ಕೂಲಲ್ಲಿ ಹೇಳ್ಕೊಡಲ್ಲ ಅದು ಅಲ್ವಾ? ಅದು ಒಂದು ಚಾಪ್ಟರ್ ಹಾಕ್ಬಿಟ್ರೆ ಅದು ಭಾಳ ಗ್ರೇಟ್ ಆಗ್ಬಿಡುತ್ತೆ ಸ್ಕೂಲು. ತಂದೆ ತಾಯಿನ ಹೆಂಗೆ ರೆಸ್ಪೆಕ್ಟ್ ಮಾಡಬೇಕು, ತಂದೆ ತಾಯಿಗೆ ಹೆಂಗೆ ಪ್ರೀತಿಸ್ಬೇಕು, ತಂದೆ ತಾಯಿ ಅಂದರೆ ಏನು, ಅವ್ರ ಕಷ್ಟಗಳಂದರೆ ಏನು, ಅವ್ರನ್ನ ಯಾವ ರೀತಿ ಅವ್ರ ಮನ್ಸು ನೋಯಿಸ್ಕೊಡೋದು, ಯಾವ ರೀತಿ ನಾವು ಗುರಿನ ಸಾಧಿಸ್ಬೇಕು, ತಂದೆ ಏನು ಆಸೆ ಪಟ್ಟವ್ರು ಆ ಗುರಿ. ಯೂಶಲಿ ತಂದೆ ಆಸೆ ಪಡೋದು ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು ಅಂತ. ತಾಯಿ ಅಲ್ಲ, ತಾಯಿ ಒಳ್ಳೆ ಮನುಷ್ಯ ಆಗಬೇಕು ಅಂತ ಆಸೆ ಪಡ್ತಾರೆ, ಒಳ್ಳೆ ವ್ಯಕ್ತಿಯಾಗಿ ಉಳಿಬೇಕು ಅಂತ ಆಸೆ ಪಡ್ತಾರೆ, ಒಳ್ಳೆ ವ್ಯಕ್ತಿಯಾಗಿ ಇರಬೇಕು ಅಂತ ಆಸೆ ಪಡ್ತಾರೆ.
ಹ್ಮ್ ಹ್ಮ್ ವೆಂಕಟ್ಟಾಗಿದ್ದವರನ್ನ ಹುಚ್ಚ ವೆಂಕಟ್ ಮಾಡಿದ್ಯಾರು?
ನಾನೇ ಮಾಡಿಕೊಂಡೆ.
ನೀವೇ? ಅಂದರೆ ನೀವು ಹುಚ್ಚ ಆಗೋದಕ್ಕೆ ಇಷ್ಟಪಡ್ತೀರಾ?
ಹುಚ್ಚ ಆಗಕ್ಕಲ್ಲ, ಅದು ಹೆಸರು ಹುಚ್ಚ ವೆಂಕಟ್ ಪಿಕ್ಚರ್ ಮಾಡೋದಲ್ಲ.
ಮಾಡಿದ್ರಿ.
ಅದು ಹಂಗೆ ಬಂದ್ಬಿಡ್ತು ಟ್ಯಾಗ್ಲೈನು. ಎಲ್ಲರೂ ಕರಿಯೋರೆಲ್ಲ ಹುಚ್ಚ ವೆಂಕಟ್ ಹುಚ್ಚ ವೆಂಕಟ್ ಅಂತ, ಅದು ಹಂಗೆ ಬಂದ್ಬಿಡ್ತು.
ಕಿಚ್ಚ ಸುದೀಪ್ ಅವರಿದ್ದ ಹಾಗೆ ನೀವು ಹುಚ್ಚ ವೆಂಕಟ್.
ಇಲ್ಲ.
ಅಂದರೆ ಕಿಚ್ಚ ಅನ್ನೋದು ಹೆಸರು ಅಥವಾ ಸಿನಿಮಾ ಹೆಸರು ಸುದೀಪ್ ಸರ್ ಜೊತೆ ಸೇರ್ಕೊಂಡ್ಬಿಡ್ತದು, ಕಿಚ್ಚ ಸುದೀಪ್ ಅಂತ ಕರೀತಾರೆ. ಸೊ ನಿಮ್ಮದು ಹುಚ್ಚ ವೆಂಕಟ್ ಅನ್ನೋದು ಒಂದು ಸಿನಿಮಾ. ಸೊ ಈಗ ಜನ ಕೂಡ ನಿಮ್ಮನ್ನು ಹುಚ್ಚ ವೆಂಕಟ್ ಅಂತ, ನಿಮಗೇನು ಬೇಜಾರಿಲ್ಲ?
ಬೇಜಾರಿಲ್ಲ.
ಹಂಗೆ ಕರೆದ್ರೆ ಖುಷಿನಾ?
ಖುಷಿ ಅನ್ನೋದಕ್ಕಿಂತ ಜನ ಏನು ಖುಷಿ ಪಡ್ತಾರೋ ಅದೇ ಖುಷಿ.
ಅಷ್ಟೇ.
ಅವ್ರಿಗೇನು ಇಷ್ಟನೋ ಅದು ಅವ್ರಿಗೆ ನನಗಿಷ್ಟ.
ಓ, ನೀವು ಬಿಗ್ ಬಾಸ್ ಬರೋಕ್ಕಿಂತ ಮುಂಚೆನೇ ಸಿನಿಮಾ ಮಾಡ್ತಿದ್ರಾ ಅಥವಾ ಬಿಗ್ ಬಾಸ್ ಬಂದ ಮೇಲೆ?
ಸಿನಿಮಾ ಮಾಡ್ದನಲ್ಲ ಹುಚ್ಚ ವೆಂಕಟ್.
ಅದಕ್ಕೆ ಮುಂಚೆನೇ?
ಹಾಂ.
ಓ, ಏನಾಯ್ತು, ಏನು ಕಾರಣ ಆ ಸಿನಿಮಾ ಲ್ಯಾಂಡಿಗೆ ಬರಲಿಕ್ಕೆ?
ಅದು ಮತ್ತೆ ಬಿಗ್ ಬಾಸಿಂದ ಬಂದಮೇಲೆ ರೀ ರಿಲೀಸ್ ಮಾಡಿದೆ, ಹೌಸ್ಫುಲ್ ಆಯ್ತಲ್ಲ.
ಆಯಿತು, ನಾನು ಅದನ್ನ ಆಮೇಲೆ ಮಾತಾಡ್ತೀನಿ. ಅಂದರೆ ಸಿನಿಮಾ ಲ್ಯಾಂಡಿಗೆ ಬರಲಿಕ್ಕೆ ಏನು ನಿಮಗೆ inspiration ಏನು?
ನನಗೆ ಮೊದಲಿನ ಚಿಕ್ಕ ವಯಸ್ಸಿಂದ ಸಿನಿಮಾ ಅಂದರೆ ನನಗೆ ಅಷ್ಟು ಆಸೆ.
ಫೇವ್ರೆಟ್ ಹೀರೋ ಯಾರಾಗಿದ್ದರು ಅಥವಾ ಯಾರ ಸಿನಿಮಾ ನೋಡಿ ನೀವು ಸಿನಿಮಾ ಫೀಲ್ಡಿಗೆ ಬರಬೇಕು ಅಂದ್ಕೊಂಡ್ರಿ?
ವಿಷ್ಣುವರ್ಧನ್ ಅವರು.
ತುಂಬ ಇಷ್ಟನಾ? ಹಾಗಾಗಿ ನೀವು ಸಿನಿಮಾಗೆ ಬಂದ್ರಿ. ಪ್ರೊಡ್ಯೂಸರ್ ಎಲ್ಲ ಹೆಂಗೆ ಹುಡುಕಿದ್ರಿ?
ಪ್ರೊಡ್ಯೂಸರ್ ಹುಡುಕದೆ ಸಿಕ್ಕಲಿಲ್ಲ, ಲಾಸ್ಟಾಗಿ ನಮ್ಮ ತಂದೆನೇ ಮಾಡೋದು.
ಓ, ನಿಮ್ಮ ತಂದೆನೇ ಅದನ್ನ ಪ್ರೊಡ್ಯೂಸ್ ಮಾಡೋದು?
ಪ್ರೊಡ್ಯೂಸ್ ಮಾಡೋದು.
ಗೆಲ್ತಾ ಏನು?
ಹೆಸರು ತಂದು ಕೊಡ್ತು, ದುಡ್ಡು ಎಷ್ಟು ಬೇಕೋ ಅಷ್ಟು ಬಂತು.
ಬಂತು, ಮೋಸ ಏನಾಗಲಿಲ್ಲ.
ಅದಾದಮೇಲೆ ಪೊರ್ಕಿ ಹುಚ್ಚ ವೆಂಕಟ್ ಪಿಕ್ಚರ್ ಆ ದುಡ್ಡು ಹಾಕ್ತೆ, ಅದು ಲಾಸ್ ಆಯಿತು.
ಅಂದರೆ ಸುಮ್ಮನೆ ಕೇಳ್ತೀನಿ ನೀವು, ಯಾಕಂದ್ರೆ ನೀವು ತುಂಬ ಬದಲಾವಣೆ ಮಾಡ್ಕೊಂಡಿದ್ದೀರಾ ಇವತ್ತು ನಿಮ್ಮ ಜೀವನದಲ್ಲಿ. ಸೊ ಒಂದು ಸಿನಿಮಾ ಸೋತಾಗ ನೀವು ಆ ವೀಕ್ಷಕರನ್ನೇ ಬೈತಾ ಇದ್ರಿ.
ವೀಕ್ಷಕರನ್ನ ಅಲ್ಲ, ನಾನು ಅರ್ಥ ಮಾಡ್ಕೊಳ್ಳಿ, 100ರಲ್ಲಿ ಒಬ್ಬರು ಯಾರು ವಲ್ಗಾರಿಟಿ ಇಷ್ಟಪಡ್ತಾರೆ, 100ರಲ್ಲಿ ಒಬ್ಬರಾದರೂ ವಲ್ಗಾರಿಟಿ ಇಷ್ಟಪಡಲ್ವಾ?
ಹ್ಞೂ ಹ್ಞೂ
ಅವ್ರು ಬೈತಿದ್ದೆ ನಾನು, ಮಿಕ್ಕಿದ 99 ಜನಕ್ಕೆಲ್ಲ.
ಓಕೆ.
ಯಾಕಂದರೆ ಸಿನಿಮಾ ಅಂದಾಗ ಮನೆಯವರೆಲ್ಲ ಹೋಗ್ತಾರೆ, ಕೂತ್ಕೊಂಡು ನೋಡ್ತಾರೆ.
ಹ್ಞೂ
ಮನೆಯವರೆಲ್ಲ ಮೊದಲು ಹೆಂಗೆ ಸಿನಿಮಾ ಭಾನುವಾರ ಬಂದರೆ ಶನಿವಾರ ಬಂದರೆ ಹೋಗ್ಬಿಡೋರು ಥಿಯೇಟ್ರಿಗೆ ಮನೆಯವರೆಲ್ಲ.
ಹ್ಞೂ ಹ್ಞೂ
ಭಾನುವಾರ ಬಂದರೆ ಹೋಗಿ ಕೂತ್ಕೊಂಡು ಸಿನಿಮಾ ನೋಡೋಕ್ಕೆ.
ಹ್ಞೂ
ಅಲ್ಲಿ ಅಶ್ಲೀಲ ಇದ್ದರೆ ಒಂದು ಹೆಣ್ಣೆ ನೋಡಿದಾಗ ಇನ್ನೊಂದು ಹೆಣ್ಣು ಅಶ್ಲೀಲವಾಗಿ ಆ್ಯಕ್ಟ್ ಮಾಡೋದು, ಆ ಹೆಣ್ಣಿಗೆ ಏನು ಅನ್ಸ್ಬೋದು?
ಹ್ಞೂ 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 ಹೌದು ಹೌದು, ಕುಟುಂಬದ ಜೊತೆ ಕೂತ್ಕೊಂಡು ನೋಡಲಿಕ್ಕೆ ಮುಜುಗರ ಆಗುತ್ತೆ.
ಏನು ಅನ್ಸ್ಬೋದು? ಒಬ್ಬರೇ ಕೂತ್ಕೊಂಡು ಹೆಣ್ಣು ಇನ್ನೊಬ್ಬರ ಹೆಣ್ಣನ್ನ ಅಶ್ಲೀಲವಾಗಿ ನೋಡೋಕ್ಕಾಗುತ್ತಾ?
ಹ್ಞೂ ಹ್ಞೂ ಹ್ಞೂ
ಅಶ್ಲೀಲ ಮಾಡಿರೋ ಸಿನಿಮಾ ನೋಡೋಕ್ಕಾಗುತ್ತಾ?
ಸೊ ನೀವು ಅವರನ್ನು ಬೈತಾ ಇದ್ರಿ.
ಬೈತಿರ್ಲಿಲ್ಲ ಕಣೋ, ನನ್ನ ಪ್ರೀತಿಯಿಂದ ಹೇಳ್ತಿದ್ದೆ, ಅದು ಹೇಳೋ ರೀತಿ ಹಂಗಿತ್ತು.
ಹಾಂ, ಯಾಕಂದರೆ ಈಗ ನೋಡಿ, ಹೊರಗಡೆ ಜನಕ್ಕೆ ಅದು ಹಾಗೆ ಕಾಣುತ್ತೆ, ಇದೇನಪ್ಪ ವೀಕ್ಷಕರನ್ನೇ ಬೈತಾರೆ ಅಂತ.
ಹ್ಞೂ
ಬಟ್ ನಿಮ್ಮ ಒಳಗಡೆ ಉದ್ದೇಶ ಇದ್ದಿದ್ದು ವೀಕ್ಷಕರನ್ನೆಲ್ಲ ಈ ರೀತಿ ಅಶ್ಲೀಲ ಆಸೆ ಪಡೋರನ್ನ ಬೈತಿದ್ದೆ ಅಂತ.
ಹ್ಞೂ ಹ್ಞೂ
ಓಕೆ ಓಕೆ. ಅದಾದ ನಂತರ ಬಂದ್ರ ಜನ ನೋಡಿದ್ರ?
ಜನ ಬಂದು ಹೌಸ್ಫುಲ್ ಆಯ್ತಲ್ಲ ಹುಚ್ಚ ವೆಂಕಟ್.
ಹೌದಾ?
ಹೌದು,
ಆ ನಂತರ ನೀವು ಪೊರ್ಕಿ ಹುಚ್ಚ ವೆಂಕಟ್ ರೀ ರಿಲೀಸ್ ಮಾಡಿದ್ರಿ.
ತಿರ್ಗಾ ರೀ ರಿಲೀಸ್ ಮಾಡಿದ್ದು. ಹ್ಞೂ
ಓಕೆ, ಬಿಗ್ ಬಾಸ್ ನಿಮ್ಮ ಕಾರ್ಯಕ್ರಮಕ್ಕೆ ವರನ ಶಾಪನ?
ವರ.
ವರ. ಮತ್ತೆ ಯಾಕೆ ಆಚೆ ಬಂದ್ಬಿಟ್ರಿ?
ಬಿಡಿ, ಅದು ಹಳೇದೆಲ್ಲ ಬೇಡ ಪ್ಲೀಸ್, ಆ ವಿಷಯನೇ ಬೇಡ, ಟಾಪಿಕ್ ಬೇಡ, ಟಾಪಿಕ್ ಚೇಂಜ್ ಮಾಡು,
ಬಿಗ್ ಬಾಸ್ ಬೇಡವೇ ಬೇಡವಾ? ಓಕೆ, ಬಿಗ್ ಬಾಸಿಂದ ಆಚೆ ಬಂದಾದ್ಮೇಲೆ ಮತ್ತೆ ರೀ ರಿಲೀಸ್ ಮಾಡಿದ್ರಿ ಅಲ್ವಾ?
ಟಾಪಿಕ್ ಚೇಂಜ್.
ಅವಾಗ ಚೆನ್ನಾಗಿ ಹೋಯ್ತಾ?
ಚೆನ್ನಾಗಿ ಹೋಯ್ತು.
ಮತ್ತೆ ಈಗಲೂ ನೀವು ಸ್ವಂತ ಸಿನಿಮಾ ಪ್ರೊಡ್ಯೂಸ್ ಮಾಡೋರು ಅಥವಾ ನಿರ್ದೇಶನ ಮಾಡೋರು ಇದ್ದೀರಾ?